ಸೀಕಲ್ ಗ್ರಾಮದಲ್ಲಿ ಪೋಷಣ್ ಮಾಸಾಚರಣೆ ಅಂಗವಾಗಿ ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತ ಕಾರ್ಯಕ್ರಮ. ಮಾನ್ವಿ ತಾಲೂಕು ಆಡಳಿತ ಹಾಗೂ ಕಾನೂನು ಸೇವಾ ಸಮಿತಿ ಮಾನ್ವಿ ಮತ್ತು ತಾಲೂಕು ಪಂಚಾಯಿತಿ ಮಹಿಳಾ ಮತ್ತು ಶಿಶು ಅಭಿವೃದ್ಧಿ ಯೋಜನೆ ಹಾಗೂ ಇತರೆ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಪೋಷಣ್ ಅಭಿಯಾನ ಯೋಜನೆ ಮತ್ತು ಸಂಪೂರ್ಣತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರಸಮ್ಮ ತಿಮ್ಮೇಶ್, ಅಭಿವೃದ್ಧಿ ಯೋಜನೆ ಅಧಿಕಾರಿ ಮನ್ಸೂರ್ ಅಹಮದ್, ಸಮುದಾಯ ಆರೋಗ್ಯ ಅಧಿಕಾರಿ ಬಾಲಪ್ಪ ನಾಯಕ್ ಪೋತ್ನಾಳ್, ಶರಣಪ್ಪ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಉದ್ಘಾಟಿಸಿದರು. ಪ್ರಾಸ್ತಾವಿಕವಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕಿ ಮಲ್ಲಮ್ಮ ಅವರು ಮಾತನಾಡಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಸಮಾಲೋಚನೆ, ಪೋಷಣೆಯ ಸಾಕ್ಷರತೆ, ಪ್ರಾಯ ಪೂರ್ವ ಬಾಲಕಿಯರು ಹಾಗೂ ಗರ್ಭಿಣಿಯರಲ್ಲಿ ರಕ್ತಹೀನತೆಯನ್ನು ಗುರುತಿಸಿ ನಿವಾರಿಸುವ ಕಾರ್ಯಕ್ರಮದಲ್ಲಿ ಇಲಾಖೆಯು ತೊಡಗಿಸಿಕೊಂಡಿದೆ. ಮಹಿಳೆಯರು ಉತ್ತಮ ವಿಟಮಿನ್ಗಳಿರುವ ಆಹಾರ ಪದಾರ್ಥಗಳನ್ನು ಮನೆಯಲ್ಲಿಯೇ ತಯಾರಿಸಿ ಉಪಯೋಗಿಸುವುದರ ಮೂಲಕ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಕಾರಣೀಕರ್ತರಾಗಬೇಕು. ಖನಿಜಾಂಶ ಹೊಂದಿರುವ ಸೊಪ್ಪು, ನುಗ್ಗೆಕಾಯಿ, ನುಗ್ಗೆ ಸೊಪ್ಪು, ತರಕಾರಿ ಜೊತೆಗೆ ಮೊಳಕೆ ಕಾಳು ಉಪಯೋಗಿಸುವುದರ ಮೂಲಕ ಉತ್ತಮ ಆರೋಗ್ಯವನ್ನು ಹೊಂದಬೇಕು. ತಾಯಿ ಆರೋಗ್ಯವಾಗಿದ್ದಾಗ ಮಾತ್ರ ಸದೃಢ ಮಗುವನ್ನು ಜನ್ಮ ನೀಡಲು ಸಾಧ್ಯ. ಸರ್ಕಾರವು ಈ ನಿಟ್ಟಿನಲ್ಲಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ ಎಂದು ಅವರು ಹೇಳಿದರು.
ಪೋಷಣ ಅಭಿಯಾನ ಕಾರ್ಯಕ್ರಮವು ಸೆಪ್ಟೆಂಬರ್ ಮಾಹೆಯಲ್ಲಿ ನಾವು ಹಮ್ಮಿಕೊಂಡಿದ್ದು, ಅದರ ಜೊತೆಗೆ ಸಂಪೂರ್ಣತಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಪೋಷಣ ಅಭಿಯಾನ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಗರ್ಭಿಣಿಯರಿಗೆ ಗರ್ಭಿಣಿ ಮತ್ತು ಮಕ್ಕಳಲ್ಲಿ ಆಗ್ತಕ್ಕಂಥ ರಕ್ತಹೀನತೆಯನ್ನು ತಡೆಗಟ್ಟುವುದು, ಮತ್ತೆ ಮಕ್ಕಳಿಗೆ ಒಂದು ಉತ್ತಮ ಆರೋಗ್ಯವನ್ನು ಕೊಡ್ತಕ್ಕಂಥದ್ದು, ಆಮೇಲೆ ನಾವು ಮಕ್ಕಳಲ್ಲಿ ಮತ್ತು ತಾಯಂದಿರಲ್ಲಿ ಉಂಟಾಗ್ತಕ್ಕಂಥ ಅಪೌಷ್ಟಿಕತೆಯನ್ನು ತಡೆಗಟ್ಟುವುದು, ನಮ್ಮ ಸ್ಥಳೀಯವಾಗಿ ಸಿಗ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಹೇಗೆ ಬಳಕೆ ಮಾಡ್ಕೋಬೇಕು, ಅವುಗಳನ್ನ ಹೇಗೆ ಸೇವನೆ ಮಾಡಬೇಕು ಅನ್ನೋದನ್ನು ಕೂಡ ನಾವಿಲ್ಲಿ ಹೇಳ್ತಕ್ಕಂಥದ್ದು ಕೂಡ ಇದೆ. ಇಲ್ಲಿ ಒಂದು ನಮ್ಮ ಆರೋಗ್ಯ ಇಲಾಖೆಯಿಂದ ಈ ಪೋಷಣ ಅಭಿಯಾನ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಕಿಶೋರಿಯರಿಗೆ ಸುಪೋಷಿತ ಕಿಶೋರಿ ಸಶಕ್ತ ನಾರಿ ಅನ್ನುವ ಒಂದು ಘೋಷವಾಕ್ಯ ಇದೆ ನಮ್ಮ ಪೋಷಣ ಅಭಿಯಾನದ್ದು. ಆ ಒಂದು ಘೋಷವಾಕ್ಯದ ಮುಖಾಂತರ ಆ ಕಿಶೋರಿಯರಿಗೆ ನಾವು ರಕ್ತ ತಪಾಸಣೆಯನ್ನ ಮಾಡಿ ಅವರಲ್ಲಿ ರಕ್ತ ಎಷ್ಟಿದೆ, ಹಿಮೋಗ್ಲೋಬಿನ್ ಎಷ್ಟಿದೆ ಅನ್ನೋದನ್ನ ನಾವು ಅವರಿಗೆ ತಿಳಿಸ್ಕೊಟ್ಟು ಆ ಕಿಶೋರಿಯರಿಗೆ ಹದಿಹರೆಯದ ವಯಸ್ಸಿನಲ್ಲಿ ಅವರಲ್ಲಿ ಆಗ್ತಕ್ಕಂಥ ಬದಲಾವಣೆಗಳ ಬಗ್ಗೆ ಶಾರೀರಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಅವರಲ್ಲಿ ಆಗ್ತಕ್ಕಂಥ ಬದಲಾವಣೆಗಳ ಬಗ್ಗೆ ಆ ಹುಡುಗಿಯರಿಗೆ ತಿಳಿಸಿಕೊಟ್ಟು ಅವರಲ್ಲಿ ವೈಯಕ್ತಿಕ ಆರೋಗ್ಯದ ಬಗ್ಗೆ ಸ್ವಚ್ಛತೆಯನ್ನು ತಿಳಿಸಿಕೊಟ್ಟು ಅವರಿಗೆ ನಾವು ಒಳ್ಳೆಯ ನಮ್ಮಲ್ಲಿ ಸ್ಥಳೀಯವಾಗಿ ಸಿಗ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರ ಮುಖಾಂತರ ಅವರ ಸದೃಢ ಸರ್ವಾಂಗೀಣ ಬೆಳವಣಿಗೆ ಆಗಲಿ ಅನ್ನುವ ಒಂದು ಉದ್ದೇಶ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹಾಗೆಯೇ ಗರ್ಭಿಣಿ ಸ್ತ್ರೀಯರಿಗೆ ನಮ್ಮ ಸಂಪೂರ್ಣತಾ ಕಾರ್ಯಕ್ರಮದ ಅಡಿಯಲ್ಲಿ ಮುಖ್ಯವಾಗಿ ನಾವು ನಮ್ಮ ಹಿರಿಯ ನಾಗರಿಕರಿಗೆ BP ಮತ್ತು ಶುಗರ್ ಇದೆ ಅನ್ನೋದನ್ನ ಪತ್ತೆ ಹಚ್ಚಿ ಅವರಿಗೆ ತಿಳುವಳಿಕೆ ನೀಡ್ತಕ್ಕಂಥದ್ದು ಕಾರ್ಯಕ್ರಮ ಇದೆ. ಆಮೇಲೆ ನಮ್ಮ 6 ವರ್ಷದೊಳಗಿನ ಮಕ್ಕಳು ಆರೋಗ್ಯಯುತವಾಗಿದ್ದಾರೆ ಅನ್ನೋದನ್ನ ನಾವು ಮನೆ ಮನೆಗೆ ಹೋಗಿ ತಾಯಂದ್ರಿಗೆ ಅವರ ಮನೆಗೆ ಹೋಗಿ ತಿಳುವಳಿಕೆಯನ್ನು ಕೊಡ್ತಕ್ಕಂಥದ್ದು ಡ್ರೈವ್ ಮುಖಾಂತರವಾಗಿ. ಯಾಕಂದ್ರೆ ಅದನ್ನ ಫಾಸ್ಟ್ ಆಗಿ ನಾವು ಮಾಡ್ಬೇಕಾಗ್ತದ. ಆಮೇಲೆ ಗರ್ಭಿಣಿ ತಾಯಂದಿರ ಪ್ರಸವ ಪೂರ್ವ ಆರೈಕೆನ ನಾವು ಹೇಗೆ ಮಾಡ್ಬೇಕು ಅನ್ನುವುದನ್ನು ಕೂಡ ನಾವು ಸಂಪೂರ್ಣತಾ ಅಭಿಯಾನ ಕಾರ್ಯಕ್ರಮದಲ್ಲಿ ತಾಯಂದ್ರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮವಾಗಿದೆ. ಯಾಕಂತ ಹೇಳಿದ್ರೆ ಪ್ರಸವ ಪೂರ್ವದಲ್ಲಿ ತಾಯಂದ್ರಿಗೆ ಏನಾಗತ್ತೆ ಅಂತ ಹೇಳಿದ್ರೆ, ಅವರು ಪ್ರಥಮವಾಗಿ ಇರ್ತಕ್ಕಂಥ ಹೆರಿಗೆ ಪ್ರಥಮ ಗರ್ಭಿಣಿ ಇದ್ದಾಗ ಆ ತಾಯಿಗೆ ನಾವು ಅವರಿಗೆ ಮಾಹಿತಿನ ಕೊಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಆಗ ನುಗ್ಗೆ ಸೊಪ್ಪನ್ನ ಮೋರಿಂಗಾ ಪೌಡರ್ ಅಂತ ಹೇಳಿ ಮಾಡ್ಕೊಡ್ತಾ ಇದೀವಿ. ಆ ಒಂದು ಮೋರಿಂಗಾ ಪೌಡರ್ ಅನ್ನ ಒಂದು ಮಗುವಿಗೆ 5 ಗ್ರಾಮ್ನಷ್ಟು ಕೊಡ್ಬೇಕು. 5 ಗ್ರಾಮ್ನಷ್ಟು ಮಗುವಿಗೆ ಕೊಟ್ಟು ಅದರಲ್ಲಿ 3 ಭಾಗ ಮಾಡಿ 3 ಹೊತ್ತು ಮಗು ಊಟ ಮಾಡುವಾಗ ಅಥವಾ ಹಾಲಿನಲ್ಲಿ ಅಥವಾ ಊಟದಲ್ಲಿ ಹಾಕಿದ್ರೆ ಒಳ್ಳೇದು ಅಂತ ಹೇಳಿದಾರ. ಆ ಊಟದಲ್ಲಿ ಹಾಕಿ ಮಗುವಿಗೆ ಕೊಟ್ರೆ ಮಗುವಿನ ತೂಕ ಚೆನ್ನಾಗಾಗತ್ತ, ಮಗುವಿನ ರಕ್ತ ಚೆನ್ನಾಗಿ ಬೆಳವಣಿಗೆ ವೃದ್ಧಿ ಆಗತ್ತ, ಹಾಗಾಗಿ ಮಗುವಿನ ಬೆಳವಣಿಗೆ ಚೆನ್ನಾಗಾಗತ್ತ, ಮಗು ರಕ್ತಹೀನತೆಯಿಂದ ಬಳಲೋದಿಲ್ಲ. ಹಾಗಾಗಿ ನಮ್ಮ ಇಲಾಖೆಯವರು ಮೋರಿಂಗಾ ಪೌಡರ್ನ ವಿತರಣೆ ಮಾಡಿ ಸಾಧಾರಣ ಇರ್ತಕ್ಕಂಥ ಮಕ್ಕಳು ಸಾಮಾನ್ಯ ಸ್ಥಿತಿಗೆ ಬರಬೇಕು ಅಂದ್ರೆ ಎತ್ತರ ತಕ್ಕಂಗ ಮಗುವಿನ ತೂಕ ಇರಬೇಕು ಅಂತ ಹೇಳಿ ಆ ಮೋರಿಂಗಾ ಪೌಡರ್ನ ನಾವು ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ವಿತರಣೆಯನ್ನ ಮಾಡ್ತಾ ಇದ್ದೀವಿ.
ನಂತರ ಸಿಡಿಪಿಒ ಅಧಿಕಾರಿ ಮನ್ಸೂರ್ ಅಹಮದ್ ಅವರು ಮಾತನಾಡಿ, ಗರ್ಭಿಣಿಯರು, ಬಾಣಂತಿಯರು ಶಿಶುವಿನ ಬೆಳವಣಿಗೆಗೆ ಕುಂಠಿತ, ತೂಕ ಕೊರತೆ, ರಕ್ತಹೀನತೆ, ಅಪೌಷ್ಟಿಕತೆ, ಕಡಿಮೆ ತೂಕದ ಶಿಶು ಸೇರಿದಂತೆ ಅಪೌಷ್ಟಿಕತೆ ಸಮಸ್ಯೆಯಿಂದ ಬಳಲುತ್ತಿರುವವರನ್ನು ಅದರಿಂದ ಹೊರಕ್ಕೆ ತರಲು ಪೂರಕವಾಗಿ ಇಲಾಖೆಯು ನಾನಾ ಯೋಜನೆಗಳನ್ನು ಜಾರಿಗೊಳಿಸಿದೆ. ಹಂತ ಹಂತವಾಗಿ ಅಪೌಷ್ಟಿಕತೆ ಮುಕ್ತ ಕರ್ನಾಟಕ ರೂಪಿಸಲು ಸರ್ಕಾರದ ಉದ್ದೇಶವಾಗಿದೆ. ಗರ್ಭಿಣಿಯರು, ಬಾಣಂತಿಯರಲ್ಲಿ ಪೌಷ್ಟಿಕಾಂಶ ಮಟ್ಟ ವೃದ್ಧಿಗಾಗಿ ಮಾತೃಪೂರ್ಣ ಯೋಜನೆ, ಸೃಷ್ಟಿ ಹಾಗೂ ಕ್ಷೀರಭಾಗ್ಯ ಯೋಜನೆಯನ್ನು ಜಾರಿಗೊಳಿಸಿದೆ. ಈ ಯೋಜನೆಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಕಂಟೆಂಟ್ ಅಂದ್ರೆ ನಮ್ಮ ರಕ್ತಹೀನತೆ ಕಡಿಮೆ ಆಗ್ಲಾರ್ದಂಗೆ ಕೆಲವೊಂದು ನಮ್ಮ ಮನೆಯಲ್ಲಿ ಹಳ್ಳಿ ಹಳ್ಳಿ ಒಂದು ಸೊಗಡು ನೋಡಿರ್ತೀರಿ, ಯಾರಾದರೂ ಬಾಣಂತಿ ಇದ್ರೆ ಅವ್ರು ಏನ್ ಮಾಡಿ ಕೊಡ್ತಾರೆ, ಲಡ್ಡು ಮಾಡಿ ಕೊಡ್ತಿದ್ರೆ ಅದು ಬೆಲ್ಲ ಹಾಕಿ, ಶೇಂಗಾ ಹಾಕಿ ಮತ್ತು ಅದಕ್ಕೆ ತುಪ್ಪ ಹಾಕಿ ಒಂದು ಒಳ್ಳೆ ರೀತಿಯಿಂದ, ಅಂದ್ರೆ ಅವರಿಗೆ ಎನರ್ಜಿ ಬೇಕು. ಒಂದು ಒಬ್ರು ಯಾರಾದರೂ ಒಂದು ಬಾಣೆತನ ಆದ್ರೆ ಮಗುವಿನ ಜನ್ಮ ನೀಡಿದ್ರೆ ಅಲ್ಲಿ ಏನಾಗ್ತಾ ಇದೆ, ಅವರಲ್ಲಿ ರಕ್ತ ಕಡಿಮೆ ಆಗುತ್ತೆ. ಆಮೇಲೆ ಅವರಿಗೆ ಕೆಲವೊಂದು ಐರನ್ ಕಂಟೆಂಟ್ ಬೇಕಾಗಿರ್ತದೆ. ಹಾಗಾಗಿನೇ ನಮ್ಮ ಪ್ರಾಚೀನ ಕಾಲದಲ್ಲಿ ಬಹಳಷ್ಟು ನೀವು ನೋಡ್ರಿ, ಮನೆಯಲ್ಲಿ ನಾವು ಸಿಗುವಂತ ಆಹಾರ ಏನಾಗಿದೆ ಈಗೆಲ್ಲ ಬಹಳ ಬದಲಾವಣೆ ಆಗಿದೆ. ನಾವೆಲ್ಲರೂ ಏನಾಗಿದ್ದೀವಿ, ಆಧುನಿಕತೆ ಒಂದು ಇದರಲ್ಲಿ ಬದಲಾವಣೆ ಆಗ್ತಾ ಆಗ್ತಾ ನಮ್ಮ ಆರೋಗ್ಯ ಕಡೆ ಗಮನ ಕೊಡ್ತಾ ಇಲ್ಲ. ಇದನ್ನ ನಾವು ಈ ಒಂದು ಕಾರ್ಯಕ್ರಮ ಮುಖಾಂತರನೇ ತಮ್ಮೆಲ್ಲರಿಗೂ ಅದೇ ಹೇಳ್ತಾ ಇದೀವಿ. ಕೆಲವೊಂದು ಐಟಮ್ ಇಟ್ಟಿದ್ದಾರೆ ಇಲ್ಲಿ, ಯಾವ ತರಕಾರಿ ಸೊಪ್ಪುಗಳನ್ನು ಹೆಚ್ಚು ಬಳಸಬೇಕು, ನಾವು ನಮ್ಮ ಊಟದಲ್ಲಿ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡ್ಕೋಬೇಕು. ಕೇವಲ ನಾವೇನ್ ಮಾಡ್ತಾ ಇದೀವಿ, ಈಗೆಲ್ಲ ಫಾಸ್ಟ್ ಫುಡ್ಡಿಗೆ ಹೋಗ್ತಾ ಇದೀವಿ.
ಜಂಕ್ ಫುಡ್ ತಿಂತಾ ಇದೀವಿ. ಬ್ರೆಡ್ ತಿನ್ನೋದು, ಅದರಲ್ಲಿ ಸಾಸ್ ಹಾಕೋದು, ಅಥವಾ ಬೇರೆ ಬೇರೆ ಏನಾದರೂ ಒಂದು ಡ್ರೈ ಅಂದರೆ ಫ್ರೈಡ್ ಐಟಮ್ ತಿನ್ನಕತ್ತೀವಿ. ಎಲ್ಲೋ ಒಂದು ಕಡೆ ಹೊರಗಡೆ ಚೆನ್ನಾಗಿ ಸಿಗುತ್ತೆ, ಬೇಕ್ರಿ ಐಟಮ್ ತಿಂತೀವಿ. ಇದನ್ನ ಸ್ವಲ್ಪ ಆದಷ್ಟು ತಿನ್ಬೇಡ್ರಿ ಅಂತ ನಾನು ಹೇಳ್ತಾ ಇಲ್ಲ, ಕಡಿಮೆ ಪ್ರಮಾಣದಲ್ಲಿ ತಿನ್ನಬೇಕು. ನಮ್ಮ ಆರೋಗ್ಯಕ್ಕೆ ಅದು ಒಳ್ಳೇದಲ್ಲ. ನಾವು ಎಷ್ಟಾದರೂ ನಾವು ಗ್ರಾಮೀಣ ಭಾರತದಲ್ಲಿದ್ದೀರಿ, ನಿಮ್ಮಲ್ಲಿ ಏನಾಗಿದೆ ಅಂದರೆ ಇನ್ನೂ ಅದು ಆ ಪದ್ಧತಿಗಳು ಹಳೆಯಲ್ಲಿ ಇರ್ತಕ್ಕಂಥ ನಮ್ಮ ಅಜ್ಜಿಯಂದಿರು ಅವರಿಗೆಲ್ಲ ಗೊತ್ತಿದೆ. ಯಾಕಂದರೆ ಅವರೆಲ್ಲರೂ ಒಂದು ಒಳ್ಳೆ ಆರೋಗ್ಯಕರವಾಗಿ ಇಲ್ಲಿ ಇದ್ದಾರೆ ಅಂದರೆ ಅವರ ಆಹಾರ ಪದ್ಧತಿನೇ. ಅವ್ರು ಏನು ಮಾಡ್ತಾ ಇದ್ರು, ರೊಟ್ಟೆ, ಪಲ್ಯ, ಬೇರೆ ಬೇರೆ ಒಂದು ಪುಡಿಗಳನ್ನು ಅವರು ತಿಂತಾ ಇದ್ರು. ಆದರೆ ಈಗಿಂದಲ್ಲಿ ನಾವೇನು ಮಾಡಿದ್ವಿ, ಕೇವಲ ಅನ್ನ ಸಾಂಬಾರು, ಅದರಲ್ಲಿ ಸಾಂಬಾರಲ್ಲಿನೂ ಕೂಡ ಯಾವುದು ಕೂಡ ನಾವು ಬೇರೆ ಬೇರೆ ಕೆಲವೊಂದು ಆಲೂಗಡ್ಡೆ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಅಥವಾ ಸೌತೆಕಾಯಿ ಆಗಿರ್ಬೋದು, ಏನೂ ಹಾಕಲ್ಲ. ಡೈರೆಕ್ಟಾಗಿ ಅನ್ನ ಸಾಂಬಾರು ಅಷ್ಟೇ ತಿಂತೀವಿ. ಏನೋ ಒಂದು ರೊಟ್ಟಿ ತಿನ್ನೋದು ಮಕ್ಕಳಲ್ಲಿ ಆಲ್ಮೋಸ್ಟ್ ಕಡಿಮೆ ಆಗಿದೆ, ಹೌದಾ ಇಲ್ಲ? ರೊಟ್ಟಿ ಅಂದರೆ ಬೇಜಾರು, ನಾವು ಯಾಕೆ ತಿನ್ನಬೇಕು? ನೋಡ್ರಿ, ನಮಗೆ ದೇಹಕ್ಕೆ ಪ್ರಾಚೀನ ಕಾಲದಲ್ಲಿ ನಮ್ಮ ಭಾರತದಲ್ಲಿ ನಾವೇನು ಊಟದ ಇತ್ತಲ್ಲ ವ್ಯವಸ್ಥೆ, ಅದೇ ಕರೆಕ್ಟ್ ಆಗಿದೆ. ಈಗ ನಾವೆಲ್ಲ ಏನು ಮಾಡ್ತಾ ಇದ್ದೀವಿ, ಬೇರೆ ದೇಶದ ಆಹಾರ ಪದ್ಧತಿಯನ್ನು ನಾವು ರೆಡಿಮೇಡ್ ಫುಡ್ಗೆ ಹೋಗ್ತಾ ಇದ್ದೀವಿ. ರೆಡಿಮೇಡ್ ಫುಡ್ ತಿನ್ನಬಾರ್ದು, ನೆನ್ಪಿಟ್ಕೊಳ್ರಿ. ಈ ಎಲ್ಲ ಪ್ಯಾಕ್ಡ್ ಫುಡ್ ಸಿಗುತ್ತೆ. ಈಗೆಲ್ಲನೂ ಏನಾಗಿದೆ ಅಂದರೆ ಅಂಗಡಿ.
ನಂತರ ಸಮುದಾಯ ಆರೋಗ್ಯ ಅಧಿಕಾರಿಗಳು ಬಾಲಪ್ಪ ನಾಯಕ್ ಮಾತನಾಡಿ, ಸರ್ಕಾರ ಉತ್ತಮ ಯೋಜನೆಗಳನ್ನು ತಂದಿದೆ, ಆದರೆ ಅದನ್ನು ಸದುಪಯೋಗ ಮಾಡಿಕೊಳ್ಳುತ್ತಿಲ್ಲ. ಮಹಿಳೆಯರು ಯಾರು ಕೂಡ ಸರಿಯಾದ ಪೌಷ್ಟಿಕ ಆಹಾರ ತಿನ್ನುತ್ತಿಲ್ಲ. ಏಕದಳ, ದ್ವಿದಳ, ಸೊಪ್ಪು, ತರಕಾರಿ ಯಾವುದನ್ನು ಕೂಡ ಸರಿಯಾಗಿ ತಿನ್ನದೆ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ಹಾಗಾಗಿ ಈ ತರಹದ ಕಾರ್ಯಕ್ರಮಗಳನ್ನು ನಾವು ಎಲ್ಲರೂ ಸೇರಿ ಮಾಡಬೇಕಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತ ಕಾರ್ಯಕ್ರಮ, 6 ತಿಂಗಳ ಪೂರ್ಣಗೊಂಡ ಮಕ್ಕಳಿಗೆ ಅನ್ನಪ್ರಾಶನ ಕಾರ್ಯಕ್ರಮವನ್ನು ಹಾಗೂ ಗರ್ಭಿಣಿ ಬಾಣಂತಿಯರಿಗೆ ಆರೋಗ್ಯ ತಪಾಸಣೆ, ಹದಿಹರೆಯದ ಕಿಶೋರಿಯರಿಗೆ ಆರೋಗ್ಯ ತಪಾಸಣೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರಸಮ್ಮ ತಿಮ್ಮೇಶ್, ಅಭಿವೃದ್ಧಿ ಯೋಜನಾಧಿಕಾರಿ ಮನ್ಸೂರ್ ಅಹಮದ್, ಮೇಲ್ವಿಚಾರಕಿ ಮಲ್ಲಮ್ಮ, ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರು ಈಶಪ್ಪ, ಸಮುದಾಯ ಆರೋಗ್ಯಾಧಿಕಾರಿ ಬಾಲಪ್ಪ ನಾಯಕ್ ಪೋತ್ನಾಳ್, ಶರಣಪ್ಪ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಪೋತ್ನಾಳ್, ಉಷಾ ನಾಯ್ಡು, ಮಂಜುಳಾ, ನಾಗರತ್ನ, ರಮೇಶ್ ಸೇರಿದಂತೆ ವಿವಿಧ ಅಂಗನವಾಡಿಗಳ ಶಿಕ್ಷಕಿಯರು, ಸಿಬ್ಬಂದಿಗಳು ಇದ್ದರು.